ಹಾಯ್ ನನ್ನ ಪ್ರೀತಿಯ ಬಂಧು ಬಾಂಧವರಿಗೆಲ್ಲ ನಮಸ್ಕಾರಗಳು. ಇವತ್ತು ನಾನು ಒಂದು ವಿಶೇಷವಾದ ದೋಸೆ ಜೊತೆ ಒಂದು ಒಳ್ಳೆಯ ಸಾರು ಮಾಡಿದ್ದೀನಿ. ಅದೇ ಗೋಧಿ ಹಿಟ್ಟಿನ ದೋಸೆ ಅಲ್ಲ, ಗೋಧಿ ಕಾಳಿನ ದೋಸೆ. ಗೋಧಿ ಕಾಳನ್ನು ರುಬ್ಬಿ ಮಾಡಿರೋ ದೋಸೆ. ಆ ದೋಸೆಗೆ ಒಣ ಸಿಗಡಿಯ ಸಾರು ಮಾಡಿದ್ದೇನೆ. ಮಾವಿನಕಾಯಿ ಎಲ್ಲ ಹಾಕಿ, ಮಾವಿನಕಾಯಿ ಈರುಳ್ಳಿ ಎಲ್ಲ ಹಾಕಿ ಒಣ ಸಿಗಡಿಯ ಸಾರು ಮಾಡಿದ್ದೇನೆ. ಗೋಧಿ ಕಾಳಿನ ದೋಸೆ ಜೊತೆ ಒಣ ಮೀನಿನ ಸಾರು. ಇಲ್ಲಿ ನಾನು ಒಂದು ತೆಂಗಿನಕಾಯಿ ಫುಲ್ ತಗೊಂಡಿದ್ದೀನಿ. ಅದು ಅರ್ಧ ನಾನು ಗೋಧಿ ರುಬ್ಬುವಾಗ ನಾನು ದೋಸೆಗೆ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಆಮೇಲೆ ಇನ್ನು 60% ಒಣ ಮೀನು ಸಾರಿಗೆ, 40% ಬಂದು ಗೋಧಿ ಕಾಳಿನ ದೋಸೆಗೆ. ಫುಲ್ ಜಾಸ್ತಿ ತೆಂಗಿನ ತುರಿ ಗೋಧಿ ದೋಸೆಗೆ ಹಾಕಿದ್ರೂ ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು 60%ದು ಸಾರು ಅಂದರೆ ಮಧ್ಯಾಹ್ನಕ್ಕೂ ಆಯಿತು ಆ ಸಾರು. ಆಮೇಲೆ 40% ಬಂದು ಗೋಧಿ ಕಾಳು ರುಬ್ಬುವಾಗ ಹಾಕೋದು. ಈಗ ನಾನು ನೋಡಿ ಇದನ್ನೆಲ್ಲ ನೆನೆ ಹಾಕುವಾಗಿಲ್ಲ. ಗೋಧಿ ಕಾಳು ನೆನೆ ಹಾಕಿ ದೋಸೆ ಮಾಡಿದರೆ, ಇದು ನಮ್ಮ ಅಮ್ಮ ಹೇಳಿಕೊಟ್ಟಿದ್ದು ಆ ಥರ. ಅಮ್ಮನೂ ಮಾಡ್ತಾ ಇರಲಿಲ್ಲ. ಗೋಧಿ ಕಾಳಿನ ದೋಸೆ ಮಾಡುವಾಗ ನಾವು ಆವಾಗಲೇ ತೊಳೆದು ಮಾಡೋದು. ಮಾಮೂಲಿಯಾಗಿ ಹೀಗೆ ಮಾಡಿದ್ರೇ ಇರುತ್ತೆ. ಅದು ನೆನೆ ಹಾಕಿ ಮಾಡೋರು ಇರ್ತಾರ ಗೊತ್ತಿಲ್ಲ ನನಗೆ. ನೆನೆ ಹಾಕಿ ಮಾಡಿದರೆ ಈ ಥರ ಒಂಥರ ಏನು ಅಂಟು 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 ಥರ ಬರುತ್ತೆ ಅದು. ಹಾಗಾಗಿ ಗೋಧಿ ಯಾವಾಗಲೇ ಆವಾಗಲೇ ಗೋಧಿ ಕಾಳನ್ನು ತೊಳೆದು ಚೆನ್ನಾಗಿ ತೊಳಿಬೇಕು ಮಾತ್ರ. ಈ ಗೋಧಿ ಕಾಳೆಲ್ಲ ಎಷ್ಟು ದೂರದಿಂದ ಬರುತ್ತೆ ಅಲ್ವ, ಹಾಗಾಗಿ ತುಂಬ ಚೆನ್ನಾಗಿ ತೊಳೆದ ಮೇಲೆ ಅದನ್ನು ಮಿಕ್ಸಿಯಲ್ಲಿ ನೀರು ಹಾಕ್ಕೊಂಡು ರುಬ್ಬಬೇಕು. ಇವಾಗ ನಾನು ನೋಡಿ ಒಂದು 60% ಒಣ ಮೀನು ಸಾರಿಗೆ, ಬಾಕಿ ತೆಂಗಿನ ತುರಿ ಬಂದು ನಮ್ಮ ಗೋಧಿ ಕಾಳಿನ ದೋಸೆಗೆ ನಾನು ಇವಾಗ ಪಾಲು ಮಾಡಿಟ್ಟಿದ್ದೀನಿ, ಇಬ್ಬರು ಜಗಳಾಡೋದು ಬೇಡ ಅಂತ. ಆಮೇಲೆ ಗೋಧಿ ದೋಸೆ ಮತ್ತು ಒಣ ಸಿಗಡಿ ಜಗಳ ಮಾಡಿದರೆ ಕಷ್ಟ ಆಗುತ್ತೆ. ಇವಾಗ ಇದನ್ನು ತೆಂಗಿನ ತುರಿ, ಗೋಧಿ ಕಾಳು ಎಲ್ಲ ಹಾಕಿ ನೀರು ಹಾಕ್ಕೊಂಡು ರುಬ್ಬೋಣ. ಜೊತೆಗೆ ಉಪ್ಪು ಹಾಕಬೇಕು. ಇದನ್ನು ನಾನು ಎರಡು ಸಲವಾಗಿ ರುಬ್ತೀನಿ, ಯಾಕೆಂದರೆ ನಾನು ಅಲ್ಲಿ 3 ಲೋಟ ನಾನು ತಗೊಂಡಿದ್ದೇನೆ. ಎರಡು ಸಲ ರುಬ್ಬಿದಾಗ ನಮಗೆ ಅದು ಸರಿಯಾಗಿ ನಮಗೆ ಎಷ್ಟು ಬೇಕಷ್ಟು ಒಂದು ರೀತಿಯಲ್ಲಿ ನಾವು ಪಾಕ ಮಾಡಿ ಇಡ್ಬೋದು. ಇಲ್ಲಾಂದರೆ ಅದು ತುಂಬ ತರಿ ತರಿ ಇದ್ರೂ ಚೆನ್ನಾಗಿರೋದಿಲ್ಲ, ತುಂಬ ನೈಸಾಗಿದ್ರೂ ಚೆನ್ನಾಗಿರಲ್ಲ. ಒಂದು ಸಣ್ಣ ಚಿರೋಟಿ ರವೆ ಇದೆ ಅಲ್ವ, ಆ ಮಟ್ಟಕ್ಕೆ ಬೇಕು ರುಬ್ಬಿದ್ದು.
ಈಗ ರುಬ್ಬಿದ್ದು ಆಯಿತು ನೋಡಿ. ಇನ್ನೊಂದು ಸಲ ಹೀಗೆ ರುಬ್ಬಿ ಅದಕ್ಕೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಅಳತೆ ಮಾಡಿ ಇಡಬೇಕು. ಇದು ಜಾಸ್ತಿ ನೀರು ಮಾಡುವಾಗಿಲ್ಲ, ದೋಸೆ ಚೆನ್ನಾಗಿ ಬರೋದಿಲ್ಲ. ನಾವು ಪುಡಿಗೆಲ್ಲ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ತೀವಲ್ಲ, ಹಾಗೆ ಹಾಕುವಾಗಿಲ್ಲ. ಇಷ್ಟು ಈ ಮಟ್ಟಕ್ಕೆ ಬೇಕು ನೋಡಿ. ಉದ್ದಿನ ದೋಸೆ ಇದೆ ಅಲ್ವಾ, ಆ ಮಟ್ಟಕ್ಕೆ ಆದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಗೋಧಿ ಕಾಳನ್ನು ರುಬ್ಬಿ ತೆಂಗಿನ ತುರಿ ಹಾಕಿ ರುಬ್ಬಿ ದೋಸೆ ಮಾಡಿದರೆ ಸೂಪರಾಗಿರುತ್ತೆ. ಅದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂದರೆ ಒಣಮೀನು ಸಾರು. ಇಲ್ಲಿ ನಾನು ನೋಡಿ ಬಾಕಿ ತೆಂಗಿನ ತುರಿಗೆ ನಾನು ಇಲ್ಲಿ ಒಂದು 12 ಗುಂಟೂರು ಮೆಣಸಿನಕಾಯಿ, ಖಾರ ಏನಿಲ್ಲ ಇದು ಜಾಸ್ತಿ. ಆಮೇಲೆ ಒಂದು ಸ್ಪೂನಷ್ಟು ಧನಿಯಾ ಬೀಜ ಎಣ್ಣೆಯಲ್ಲಿ ಹುರ್ಕೊಂಡಿದ್ದೀನಿ. ಚೆನ್ನಾಗಿ ಎಣ್ಣೆಯಲ್ಲಿ ಸಿಮ್ಮಲ್ಲಿಟ್ಟು ಫ್ರೈ ಮಾಡಿ ಈಗ ಇದರ ಜೊತೆ ತೆಂಗಿನ ತುರಿ ಜೊತೆ ಹಾಕ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ಹುಣಸೆಹಣ್ಣು ಹಾಕುವಾಗಿಲ್ಲ, ನಾನಿವತ್ತು ಸ್ವಲ್ಪ ಹಾಕ್ತೀನಿ. ಯಾಕಂದರೆ ನಾನು ಮಾವಿನಕಾಯಿ, ಹಸಿ ಮಾವಿನಕಾಯಿ ಹಾಕ್ತೀನಿ. ಹಾಗಾಗಿ ನಾನು ಸ್ವಲ್ಪ ಚೂರು ಹುಣಸೆಹಣ್ಣು ತಗೊಂಡಿದ್ದೀನಿ. ಇಲ್ಲಾಂದರೆ ಮಾವಿನಕಾಯಿ ಹಾಕೋದಿಲ್ಲ ಅಂದರೆ ಒಂದು ನಿಂಬೆಹಣ್ಣಿನ ಅರ್ಧದಷ್ಟು ಸಾಕು. ನಾನು ನಿಂಬೆಹಣ್ಣಿನ ಕಾಲು ಭಾಗದಷ್ಟು ತಗೊಂಡಿದ್ದೇನೆ. ಹಾಗೆ ಒಣ ಮೀನಲ್ವ, ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೇನೆ. ಒಣ ಮೀನಿಗೆ, ಹಸಿ ಮೀನಿಗೆಲ್ಲ, ಎಲ್ಲ ನಾನ್ ವೆಜ್ಜಿಗೂ ನಮಗೆ ಅಂತಲ್ಲ ಎಲ್ಲರಿಗೂ ಅರಿಶಿನ ಪುಡಿ ಮುಖ್ಯವಾಗಿ ಬೇಕಾಗುತ್ತೆ. ಇಲ್ಲಿ ನಾನು ಒಣ ಸಿಗಡಿ ಊರಿಂದ ತಂದಿಟ್ಟಿರೋದು. ನನಗೆ ಸ್ವಲ್ಪ ಉದಾಸೀನ ಇದು ಮಾಡಲಿಕ್ಕೆ, ಯಾಕಂದರೆ ಒಂದೊಂದರ ತಲೆ ತೆಗಿಬೇಕು, ಅದೇ ಸ್ವಲ್ಪ ಕಷ್ಟ ಆಗಿರೋದು. ಹಾಗಾಗಿ ತಂದು ಇಡ್ತೀನಿ, ಮತ್ತು ಬೇಕಂದರೆ ಅಗತ್ಯ ಬಂದರೆ ಸಾರು ಮಾಡ್ತೀನಿ. ನೋಡಿ, ಇದರ ಒಂದೊಂದರ ತಲೆ ಹೀಗೆ ತೆಗಿಬೇಕು. ತಲೆ ತೆಗೆದು ಕೂಡ ನಮಗೆ ಸಿಗುತ್ತೆ, ನಾವು ಊರಿಂದ ತರೋದಲ್ವ. ತಲೆ ಎಲ್ಲ ತೆಗೆದು ಪ್ಯಾಕ್ ಮಾಡಿದ್ದಕ್ಕೆ ತುಂಬ ಜಾಸ್ತಿ ಇದೆ ರೇಟು. ಇದೆಲ್ಲ ನಾವು ಮನಸ್ಸು ಮಾಡಿದರೆ ಮಾಡ್ಬೋದಲ್ವ. ಇದನ್ನು ಒಂದೆರಡು ಮೂರು ಸಲ ತೊಳಿಬೇಕು, ಚೆನ್ನಾಗಿ ಕ್ಲೀನೆಲ್ಲ ಮಾಡಿ ಇಟ್ಟೆ ನೋಡಿ. ಇವಾಗ ಸ್ವಲ್ಪ ನಾವೆಲ್ಲ ಕಷ್ಟಪಟ್ಟರೆ ಎಲ್ಲನೂ ಒಳ್ಳೆ ಒಳ್ಳೆ ತಿಂಡಿ ತಿನ್ಬೋದು. ಈಗ ನಾನು ಇದನ್ನು ಚೆನ್ನಾಗಿ ತೊಳೆದು ನೋಡಿ, ತಲೆ ಎಲ್ಲ ತೆಗೆದೆ, ತೊಳೆದು ಒಂದು ಜರಡೆ ಪಾತ್ರೆಗೆ ಹಾಕಿಟ್ಟಿದ್ದೇನೆ. 3 ಸಲ ತೊಳೆದೆ. ಈಗ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೇ ಚೆನ್ನಾಗಿರೋದು. ಮೊದಲು ನಾನು ಇದಕ್ಕೆ ಒಂದು ಮೀಡಿಯಮ್ ಗಾತ್ರದ ಫುಲ್ ಈರುಳ್ಳಿ ಹಾಕಿದ್ದೇನೆ. ಈರುಳ್ಳಿ ಹಾಕಿದ ಮೇಲೆ ನಾವು ಒಣ ಸಿಗಡಿ ಜೊತೆಯಲ್ಲಿ ಹಾಕಬೇಕು. ಅದಾಗಲೇ ನಾವು ರುಬ್ಬುವಾಗ ಅರಿಶಿನ ಪುಡಿ ಹಾಕಿದ್ದೇವೆ ಅಲ್ವ, ಹಾಗಾಗಿ ಮತ್ತೆ ಅರಿಶಿನ ಪುಡಿ ಅಗತ್ಯ ಇಲ್ಲ. ಮತ್ತು ಅದೆಲ್ಲ ಚೆನ್ನಾಗಿ ಹಿಂಡಬೇಕು ಅದನ್ನು. ಜರಡೆ ಪಾತ್ರೆಯಲ್ಲಿದ್ದರೆ ಅದರ ನೀರೆಲ್ಲ ಹೋಗುತ್ತೆ. ಇವಾಗ ನಾವು ರುಬ್ಬಿದ ಸಾರು ಜೊತೆ ಚೆನ್ನಾಗಿ ಕುದಿಸಬೇಕು ಇದನ್ನು. ಅದಕ್ಕೆ ನೀರಿನ ಅಳತೆಲ್ಲ ಮಾಡಿ ಹಾಕಿ ಕುದಿಸಿ ಕೊನೆಯಲ್ಲಿ ಮಾವಿನಕಾಯಿನ ಹಾಕಬೇಕು. ಅಂದರೆ ಸಾರು ನಾವು ಇಳಿಸ್ತೀವಲ್ವ, ಸ್ಟವ್ ಆಫ್ ಮಾಡ್ತೀವಲ್ಲ, ಅದಕ್ಕೊಂದು 3-4 ನಿಮಿಷ ಇರುವಾಗ ಮಾವಿನಕಾಯಿ ಹಾಕಿದರೆ ಸಾಕು. ಇಲ್ಲಾಂದರೆ ಮಾವಿನಕಾಯಿ ತುಂಬ ಬೆಂದು ಹೋದರೆ ಸಾರು ಚೆನ್ನಾಗಿರೋದಿಲ್ಲ. ಇವಾಗ ನೋಡಿ, ಇದನ್ನು ಚೆನ್ನಾಗಿ ಕುದಿಸಬೇಕು. ಇದು ಕುದೀತಾ ಇರುವಾಗ ಆ ಕಡೆ ನಾವು ದೋಸೆಗೆ ರೆಡಿ ಮಾಡೋಣ.
ಮಾವಿನಕಾಯಿ ನಾನು ಒಂದು ಮೀಡಿಯಮ್ ಗಾತ್ರದ ಮಾವಿನಕಾಯಿಯ ಒಂದು ಅರ್ಧ ಭಾಗದಷ್ಟು ನಾನು ಹಾಕ್ತಾಯಿದ್ದೀನಿ. ಯಾಕೆ ನಾನು ಹುಣಸೆಹಣ್ಣು ಕಮ್ಮಿ ಹಾಕಿರೋದಲ್ವ, ಹುಣಸೆಹಣ್ಣು ಮಾವಿನಕಾಯಿ ಹಾಕುವಾಗಿದ್ರೆ ಹುಣಸೆಹಣ್ಣು ಕಮ್ಮಿ ಹಾಕಬೇಕು. ಎಲ್ಲದಕ್ಕೂ ಲಿಮಿಟ್ ಇದೆ ಅಲ್ವ, ತುಂಬ ಹುಳಿ ಆದ್ರೂ ಚೆನ್ನಾಗಿರಲ್ಲ, ಒಂದು ಲೆಕ್ಕ ಬೇಕಲ್ವ ಎಲ್ಲದಕ್ಕೂ. ಇವಾಗ ಇದನ್ನು ಕುದಿಸ್ಲಿಕ್ಕೆ ಇಡಬೇಕು. ಕುದಿಸ್ಲಿಕ್ಕೆ ಇಟ್ಟ ಮೇಲೆ ನಾವು ಮಾವಿನಕಾಯಿನ ಕಟ್ ಮಾಡಿದರೆ ಸಾಕು. ನಾನು ಈ ಸೀಸನಲ್ಲಿ ಯಾವಾಗಲೂ ಫ್ರಿಜ್ಜಲ್ಲಿ ಮಾವಿನಕಾಯಿ ಇಟ್ಟಿರ್ತೀನಿ, ಯಾವುದಕ್ಕಾದರೂ ಬೇಕಾಗುತ್ತೆ. ಸಣ್ಣ ಒಂದು ಉಪ್ಪಿನಕಾಯಿ ಹಾಕುವಾಗಿದ್ರೆ ಬೇಕಾಗುತ್ತೆ. ಆಮೇಲೆ ಮಾವಿನಕಾಯಿ ಚಲ್ಲಿ ಅಂತ ಒಂದು ಮಾಡ್ತೀವಿ, ಹಸಿ ಮೀನಿಗೆ ಹಾಕ್ತೀವಿ, ಒಣ ಮೀನಿಗೆ ಹಾಕ್ತೀವಿ, ಎಲ್ಲದಕ್ಕೂ ಕೂಡ ನಾವು ಮಾವಿನಕಾಯಿನ ಸೇರಿಸ್ತೀವಿ. ಈ ಸೀಸನಲ್ಲಿ ಒಳ್ಳೆ ಮಾವಿನಕಾಯಿ ಸಿಗುತ್ತೆ. ಇವಾಗ ವರ್ಷದ 12 ತಿಂಗಳು ಕೂಡ ಮಾವಿನಕಾಯಿ, ಹಸಿ ಮಾವಿನಕಾಯಿ ಸಿಗುತ್ತೆ. ಅಂದರೆ ಇವಾಗ ರೇಟ್ ಕಮ್ಮಿ ಇರುತ್ತಲ್ವ. ಇದನ್ನು ಚೆನ್ನಾಗಿ ಕುದಿಸಬೇಕು. ಈಗ ಮಣ್ಣಿನ ಪಾತ್ರೆಯಲ್ಲೇ ಮಾಡಿದರೆ ಚೆನ್ನಾಗಿರುತ್ತೆ ಇದು. ಇದು ಕುದಿಯೋಷ್ಟೊತ್ತಿಗೆ ನಾವಿಲ್ಲಿ ಮಾವಿನಕಾಯಿನ ಕಟ್ ಮಾಡೋಣ. ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕಿದರೆ ಸಾಕು. ಮೊದಲೇ ತೊಳಿಬೇಕು, ಆಮೇಲೆ ತೊಳೆದು ಕಟ್ ಮಾಡಿದರೆ ಆಮೇಲೆ ಕತ್ತರಿಸಬೇಕಾದ ಅಗತ್ಯ ಇಲ್ಲ. ನನಗಂತೂ ಬಹಳ ನಮ್ಮನೇಲಿ ಎಲ್ಲರಿಗೂ ಇಷ್ಟ ಮಾವಿನಕಾಯಿ ಹಾಕಿ ಸಾರು. ಮೀನು ಅಂದರೆ ನಮ್ಮೂರ ಕಡೆ ಎಲ್ಲರೂ ಮಾವಿನಕಾಯಿ ಹಾಕ್ತಾರೆ. ಚೆನ್ನಾಗಿ ಕ್ಲೀನ್ ಮಾಡಿ ಸಣ್ಣ ಸಣ್ಣ ಪೀಸ್ ಮಾಡಿ, ತುಂಬ ಸಣ್ಣದಲ್ಲ, ಒಂದು ಮೀಡಿಯಮ್ ಥರ ಪೀಸ್ ಈ ಥರ ಮಾಡಿದರೆ ಸಾಕು. ತುಂಬ ಚೆನ್ನಾಗಿರುತ್ತೆ ಮೀನು ಸಾರಿಗಂತೂ ಮಾವಿನಕಾಯಿ. ಅದರಲ್ಲೂ ಒಣಗಿದ ಮೀನು ಮತ್ತು ಮಾವಿನಕಾಯಿ ಅಂದರೆ ತುಂಬ ಒಳ್ಳೆಯ ಕಾಂಬಿನೇಷನು. ಒಣ ಸಿಗಡಿ ಎಲ್ಲ ತಂದು ನೀವು ಊರಿಂದ ತಂದರೆ ಪ್ಯಾಕ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡಿ, ಒಂದು ಚೂರು ಸ್ಮೆಲ್ ಬರಲ್ಲ ಮನೆಯಲ್ಲಿ. ಬೇಕಾದಾಗ ತೆಗೆದು ಸಾರು ಮಾಡಿದರೆ ಆಯಿತು. ಇವಾಗ ನೋಡಿ ಸಾರು ಕುದೀತಾ ಇದೆ ನೋಡಿ, ಒಣ ಸಿಗಡಿ ಜೊತೆ ಸಾರು ಕುದೀತಾ ಇದೆ. ಸಾರು ಕುದಿಯುವಾಗ ಒಣ ಸಿಗಡಿ ಕೂಡ ಬೇಯುತ್ತೆ. ಇವಾಗ ಬೇಕು ಅಂದರೆ ನಿಮಗೆ ಉಪ್ಪು ನೋಡಿ ಹಾಕಿ. ಒಣ ಸಿಗಡಿಲಿ ಅಷ್ಟೊಂದು ಉಪ್ಪಿರೋದಿಲ್ಲ, ಸರಿಯಾಗಿ ನೋಡಿ ಉಪ್ಪು ಹಾಕಿ ಮಾತ್ರ, ತುಂಬ ಹಾಕಲಿಕ್ಕೆ ಹೋಗಬೇಡಿ. ಒಣ ಮೀನಲ್ಲಿ ಒಣ ಸಿಗಡಿಯಲ್ಲೇ ಕಮ್ಮಿ ಉಪ್ಪಿರೋದು. ಈಗ ನೋಡಿ ಕುದಿಯುವಾಗ ಮಾವಿನಕಾಯಿ ಹಾಕಿ. ಮಾವಿನಕಾಯಿ ಹಾಕಿದ ಮೇಲೆ ಒಂದು 3ರಿಂದ 4 ನಿಮಿಷ ಕುದಿಸಿ. ಆಗ ಮಾವಿನಕಾಯಿನೂ ಕರೆಕ್ಟಾಗಿ ಬೆಂದಿರುತ್ತೆ, ಒಣ ಸಿಗಡಿ ಪೂರ್ತಿಯಾಗಿ ಬೆಂದಿರುತ್ತೆ. ಒಣ ಸಿಗಡಿ ಈರುಳ್ಳಿ ಎಲ್ಲ ಜೊತೆ ಜೊತೆಯಾಗಿ ಬೇಯುತ್ತಲ್ವ. ಅಷ್ಟೊತ್ತಿಗೆ ನಮ್ಮ ಸಾರು ರೆಡಿಯಾಗಿರುತ್ತೆ. ನಮ್ಮ ಗೋಧಿ ರುಬ್ಬಿದ್ದಿದೆ ಅಲ್ವ, ಹಿಟ್ಟಿದೆ ಅಲ್ವ, ಗೋಧಿ ರುಬ್ಬಿದ ಹಿಟ್ಟು, ಅದರಲ್ಲಿ ಎಷ್ಟು ತೆಳು ಆಗುತ್ತೆ ಅಷ್ಟು ತೆಳುವಾಗಿ ದೋಸೆ ಮಾಡಿ ನೀವು. ಈ ಮೀನು ಸಾರಿಗೆ ತೆಳು ದೋಸೆ ಚೆನ್ನಾಗಿರುತ್ತೆ. ಅದು ಪೇಪರ್ ಥರ ನಮಗೆ ತುಂಬ ಚೆನ್ನಾಗಿ ಮಾಡ್ಬೋದು, ನಾವು ರುಬ್ಬಿದ್ದಲ್ವ. ಈಗ ಸಾರು ರೆಡಿ ಆಯಿತು ನಮ್ಮದು. ಇನ್ನು ಗೋಧಿ ದೋಸೆ ಮಾಡೋಣ.
ನೋಡಿ, ಈ ಥರ ಮಾಡಿ ಫಸ್ಟ್ ದೋಸೆ ಗೋವಿಂದ ಆಯಿತು ಅದು. ಈಗ ಈ ದೋಸೆ ಮಾಡುವಾಗ ಇನ್ನೊಂದು ಸ್ಪೆಷಲ್ ಇದೆ, ಸ್ಪೆಷಾಲಿಟಿ ಇದೆ. ಏನು ಹೇಳಬೇಕಂದ್ರೆ ನಾನು ಅದು ಫಸ್ಟ್ ದೋಸೆ ಯಾಕೆ ಹಾಳಾಯ್ತಂದರೆ, ಇದನ್ನು ಕಾವಲಿ ಬಿಸಿ ಆಗಬೇಕು, ಆಮೇಲೆ ಸಿಮ್ಮಲ್ಲಿಟ್ಟು ದೋಸೆ ಒಯ್ಯಬೇಕು. ಆಮೇಲೆ ತೆಗೆಯುವಷ್ಟೊತ್ತಿಗೆ ಫುಲ್ಲಲ್ಲಿ ಇಡಬೇಕು, ಮತ್ತು ಒಯ್ಯುವಷ್ಟೊತ್ತಿಗೆ ಸಿಮ್ಮಲ್ಲಿ ಇಡಬೇಕು. ನೀವು ಫುಲ್ಲಲ್ಲಿಟ್ಟು ದೋಸೆ ಮಾಡಿದರೆ ನಮ್ಮ ಸೌಟು ಜೊತೆನೇ ಎದ್ದು ಬರುತ್ತೆ. ಆ ಥರ ಆಯಿತು ನೋಡಿ ನನ್ನ ಫಸ್ಟ್ ದೋಸೆ. ಅದೊಂದು ನೆನಪಿಟ್ಕೊಳ್ಳಿ, ಗೋಧಿ ದೋಸೆ ಮಾಡುವಾಗ ಪುಡಿಯದಾಗಲಿ ಯಾವುದೇ ಆಗಲಿ, ನಾವು ಒಯ್ಯುವಾಗ ಫುಲ್ ಸಿಮ್ ಫ್ಲೇಮಲ್ಲಿ ಇರಬೇಕು, ಮತ್ತು ತೆಗೆಯುವಾಗ ಹೈ ಫ್ಲೇಮಲ್ಲಿ ಇರಬೇಕು. Sim high sim high sim high ಮಾಡ್ತಾನೇ ಇರಬೇಕು. ಅಷ್ಟೊತ್ತಿಗೆ ನಮ್ಮ ದೋಸೆನೂ ರೆಡಿಯಾಗುತ್ತೆ. ಆ ಕಡೆ ಮೀನು ಸಾರು, ಒಣ ಮೀನು ಸಾರು ರೆಡಿಯಾಗಿದೆ ನೋಡಿ, ಯಾವ ಥರ ಬಂದಿದೆ ನೋಡಿ ದೋಸೆ. ಅದು ಚೆನ್ನಾಗಿ ಬೇಗ ಎದ್ದೇಳಲಿಕ್ಕೆ ಎದ್ದೇಳುತ್ತೆ ನೋಡಿ. ಒಂದು ಕಡೆ ಅದಕ್ಕೆ ತೆಂಗಿನ ತುರಿಯ ಟೇಸ್ಟು ಇದೆ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದಲ್ವ ಗೋಧಿ ಇದು. ಗೋಧಿನ ಮಾತ್ರ ಮೇನ್ ಚೆನ್ನಾಗಿ ತೊಳಿಬೇಕು. ಅದರಲ್ಲಿ ನೋಡಿ ಒಂದು ಮೇಲೆ ಮೇಲೆ ಪುಡಿಗಳೆಲ್ಲ ಇರುತ್ತಲ್ವ, ಹಾಗಾಗಿ ಚೆನ್ನಾಗಿ ತೊಳೆದು ಆವಾಗ ಈಗ ನೀವು 10 ಗಂಟೆಗೆ ಗೋಧಿ ರುಬ್ಬುವಾಗಿದ್ದರೆ ನೀವು 9:45ಕ್ಕೆ ಅದನ್ನು ತೊಳೆದರೆ ಸಾಕಾಗುತ್ತೆ. ಮೊದಲೇ ನೀರಲ್ಲಿ ಹಾಕಬೇಕಾದ ಅಗತ್ಯ ಇಲ್ಲ. ಈಗ ನಮ್ಮ ಗೋಧಿ ದೋಸೆ ಒಣ ಸಿಗಡಿ ಸಾರು ರೆಡಿ ಆಯಿತು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಅಂತಹ ಕಷ್ಟಗಳೇನಿಲ್ಲ. ನಿಮಗೆ ಮಂಗಳೂರು ಸ್ಟೋರ್ಸಲ್ಲಿ ಹೋದರೂ ಇಲ್ಲಿ ಒಣ ಸಿಗಡಿ ಸಿಗುತ್ತೆ. ಆಮೇಲೆ ಬೇರೆ ಕಡೆ ಎಲ್ಲ ತಗೊಳ್ಳಿಕ್ಕೆ ಹೋಗಬೇಡಿ, ಚೆನ್ನಾಗಿರೋದಿಲ್ಲ. ನೀವು ಮಂಗಳೂರು ಸ್ಟೋರ್ಸಿಂದ ತೆಗೀರಿ. Tata, bye, see you, take care, support ಮಾಡಿ.